ಆನೇಕಲ್ನ ಇಂಡ್ಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕ ಹೊಸಹಳ್ಳಿಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಕಟ್ಟಡ ಮತ್ತು ಗಣಕೀಕೃತ ಬ್ಯಾಂಕಿಂಗ್ ಶಾಖೆಯನ್ನ ಉದ್ಘಾಟಿಸಲಾಯಿತು. ಚಿಕ್ಕ ಹೊಸಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಐಸಿಎಂ ಕೃಷ್ಣಮೂರ್ತಿ ಮಾತನಾಡಿ, ಇಂಡ್ಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಸಜ್ಜಿತ ಬ್ಯಾಂಕಿಂಗ್ ವ್ಯವಸ್ಥೆ ಪಡೆಯಲು ಹತ್ತು ಕಿಲೋಮೀಟರ್ ಹೋಗಬೇಕಾಗಿದೆ. ಆದರೆ ಚಿಕ್ಕ ಹೊಸಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಖಾತೆ ತೆರೆಯುವುದರಿಂದ ಇಲ್ಲಿಯೇ ಹಣಕಾಸು ವ್ಯವಹಾರ ಮಾಡಬಹುದಾಗಿದೆ. ಇಂಡ್ಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ತೊಂಬತ್ತರಿಂದ ನೂರು ಸ್ತ್ರೀ ಶಕ್ತಿ ಸಂಘಗಳಿಗೆ, ಈ ಸಂಘಗಳಲ್ಲಿ ಕೃಷಿ ಪತ್ತಿನ ಬ್ಯಾಂಕ್ನಲ್ಲಿ ಖಾತೆಯನ್ನ ತೆರೆಯಬೇಕು. ಇಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಮತ್ತು ಸಹಕಾರ ಕ್ಷೇತ್ರದ ಸೌಲಭ್ಯಗಳು ದೊರೆಯುತ್ತವೆ. ಮುಂದಿನ ದಿನಗಳಲ್ಲಿ ಇಂಡ್ಲವಾಡಿ ಗ್ರಾಮದಲ್ಲಿ ಕೃಷಿ ಪತ್ತಿನ ಸಹಕಾರ ಸಂಘದ ಖಾತೆ ತೆರೆಯಲು ಕ್ರಮ ವಹಿಸಲಾಗುತ್ತಿದೆ ಎಂದರು. ಆನೇಕಲ್ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಇಂಡ್ಲವಾಡಿ ಸಿ ನಾಗರಾಜು ಮಾತನಾಡಿದರು. ಸಹಕಾರ ಸಂಘದ ಉಪಾಧ್ಯಕ್ಷ ಬಿ ನಾಗರಾಜು, ನಿರ್ದೇಶಕರಾದ ಬಸವರಾಜು, ರೇಣುಕಯ್ಯ, ಶ್ರೀನಿವಾಸ್, ಪಿ ಕೃಷ್ಣಮೂರ್ತಿ, ಜಯರಾಮ್, ವೆಂಕಟೇಶ್, ಜಯಶ್ರೀ, ಅಚ್ಯುತ್ರಾಜು, ಅಮರಾವತಿ, ರಾಜಪ್ಪ, ಪ್ರವೀಣ್, ಕಚೇರಿ ಸಿಬ್ಬಂದಿಗಳಾದ ರಮೇಶ್, ನಾಗವೇಣಿ, ಮನೋಜ್, ಭಾಗ್ಯಲಕ್ಷ್ಮಿ ಉಪಸ್ಥಿತರಿದ್ದರು.
ಮಂಡಳಿ ಹಾಗೂ ನೆರೆದಿರುವ ಎಲ್ಲ ಗ್ರಾಮಸ್ಥರು ಮತ್ತು ಸದಸ್ಯರಿಗೆ ನಮಸ್ಕಾರ. ಆ, ನಮ್ಮ ಡಿ ಸಿ ಸಿ ಬ್ಯಾಂಕು ಮತ್ತು ಪ್ಯಾಕ್ಸ್ಗಳು ಹೇಗಿರ್ತವೆ ಅಂತ ಹೇಳಿದ್ರೆ ಸದಸ್ಯರಿಗೆ ಕೊಂಡಿಯಾಗಿರ್ತವೆ. ಅಂದ್ರೆ ನಮ್ಮಲ್ಲಿ ಸಿಗುವಂತಹ ಸಾಲಗಳು ಡೈರೆಕ್ಟ್ ಆಗಿ ಕೂಡ ಕೊಡ್ತೀವಿ, ಪ್ಯಾಕ್ಸ್ ಮುಖಾಂತರ ಕೂಡ ಕೊಡ್ತೀವಿ. ಇದು ಸದುಪಯೋಗ ಮಾಡ್ಕೊಳ್ಳಿ. ಅದರಲ್ಲೂ ಮಹಿಳಾ ಸಬಲೀಕ ಸಬಲೀಕರಣಕ್ಕೋಸ್ಕರ ನಮ್ಮಲ್ಲಿ ಐದು ಲಕ್ಷದವರೆಗೂ ಜೀರೋ ಪರ್ಸೆಂಟ್ ಬಡ್ಡಿ ಮಹಿಳಾ ಸಾಲ ಕೊಡ್ತೀವಿ. ಅದನ್ನು ಹದಿನೈದು ಲಕ್ಷದವರೆಗೂ ಕೊಡ್ತೀವಿ. ಕೃಷಿ ಸಾಲ ಮತ್ತು ಕೃಷಿಯೇತರ ಸಾಲಗಳು ಕೊಡ್ತೀವಿ. ಕೃಷಿ ಸಾಲ ಬಂದಾಗ ಕೆ ಸಿ ಸಿ ಸಾಲ ಇರ್ಬೋದು, ಹಸು ಸಾಲ, ಕುರಿ ಮೇಕೆ ಸಾಕಾಣಿಕೆಗಾಗಿ ಕೊಡ್ತೀವಿ. ಕೃಷಿಯೇತರ ಸಾಲಗಳು ಬಂದಾಗ ಚಿನ್ನದ ಮೇಲೆ ಸಾಲ, ಮನೆ ಸಾಲ, ವಾಹನ ಸಾಲ, ಈ ಥರದ ಸಾಲಗಳು ಇರ್ತವೆ. ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಎಲ್ಲರಿಗೂ ವಂದನೆಗಳು.
ಈ ಒಂದು ಬ್ಯಾಂಕಿಂಗ್ ಶಾಖೆ ಇವತ್ತಿಂದ ನಾಳೆಯಿಂದ ಓಪನ್ ಆಗಿದೆ. ದಯವಿಟ್ಟು ನಾವು ಎಷ್ಟೋ ಖರ್ಚು ಮಾಡಿ ಮಾಡೋದಲ್ಲ ಮುಖ್ಯ, ನೀವು ನಮ್ಮ ನಮ್ಮ ಬ್ಯಾಂಕ್ನ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರು ಇದನ್ನು ಸದುಪಯೋಗ ಪಡಿಸ್ಬೇಕು. ಜೊತೆಗೆ ನೀವೆಲ್ಲ ಹಣಕಾಸಿನ ವ್ಯವಹಾರನ ಈ ನಮ್ಮ ಬ್ಯಾಂಕ್ನಲ್ಲೇ ಮಾಡಬೇಕು. ಯಾಕಂದರೆ ಇದು ನಿಮ್ಮದೇ ಬ್ಯಾಂಕು. ಈ ಬ್ಯಾಂಕ್ ಅಭಿವೃದ್ಧಿ ಆದರೆ ನಮ್ಮ ಪಂಚಾಯಿತಿ ಎಲ್ಲರೂ ಅಭಿವೃದ್ಧಿ ಆದಂಗೆನೆ ಅಂತ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಕಳಕಳಿಯನ್ನು ಕೇಳ್ಕೊಳ್ತಾ, ಏನಿವತ್ತು ಚಿಕ್ಕಹೊಸಹಳ್ಳಿ ಕೃಷಿ ಪತ್ತಿನ ವ್ಯವಹಾರ ವ್ಯವಹಾರ ಸೇವಾ ಸಹಕಾರ ಸಂಘ ನಿಯಮಿತ ಈ ಒಂದು ಬ್ಯಾಂಕ್ ನವೀಕೃತ ಕಟ್ಟಡ ಮತ್ತು ಗಣಕೀಕೃತ ಬ್ಯಾಂಕಿಂಗ್ ಶಾಖೆಯನ್ನು ಉದ್ಘಾಟನೆ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ಎಲ್ಲರಿಗೂ ನಮ್ಮ ಬ್ಯಾಂಕ್ನ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಒಂದು ನಮ್ಮ ಇಪ್ಪತ್ತೊಂದು ಹಳ್ಳಿ ಇಪ್ಪತ್ತೈದು ಹಳ್ಳಿ ಬ್ಯಾಂಕ್ನ ವ್ಯಾಪ್ತಿಗೆ ಹಳ್ಳಿಗಳು ಬರ್ತದೆ. ಈ ಹಳ್ಳಿನಲ್ಲಿ ಬ್ಯಾಂಕ್ ವ್ಯವಸ್ಥೆ ಇರಲಿಲ್ಲ, ಈಗ ಮಾಡಿದ್ದೀವಿ. ದಯವಿಟ್ಟು ನಮ್ಮ ಇಪ್ಪತ್ತೈದು ಹಳ್ಳಿಯ ಎಲ್ಲ ಸಾರ್ವಜನಿಕರು ಈ ಬ್ಯಾಂಕ್ನ ಗ್ರಾಹಕರಾಗಿ ಇಲ್ಲಿ ಒಂದು ಹಣಕಾಸಿನ ವ್ಯವಹಾರನ ಅದನ್ನು ಮಾಡಬೇಕು ಅಂತ ಕೇಳ್ಕೊಳ್ತಾ, ಜೊತೆಗೆ ನಾನು ಒಂದು ಅಧ್ಯಕ್ಷ ಸ್ಥಾನ ಒಂದು ಮೂರ್ನಾಲ್ಕು ತಿಂಗಳಿಂದ ಸಿಕ್ತು. ಈ ಅಧ್ಯಕ್ಷ ಸ್ಥಾನ ಸಿಗಬೇಕಾದ್ರೆ ಯಾವುದೇ ಚುನಾವಣೆ ಪ್ರಕ್ರಿಯೆ ಏನು ಆಗಲಿಲ್ಲ. ಎಲ್ಲರೂ ಪಕ್ಷಾತೀತವಾಗಿ ನನ್ನ ಅಧ್ಯಕ್ಷ ಸ್ಥಾನ ಅಧ್ಯಕ್ಷ ಮಾಡಿದ್ರು. ಈ ಅಧ್ಯಕ್ಷ ಸ್ಥಾನ ಆದಮೇಲೆ ನಾನು ಒಂದೇನೋ ಒಂದು ಬ್ಯಾಂಕಿಗೆ ಒಂದು ಸೇವೆ ಸಲ್ಲಿಸಬೇಕು ಅಂತೇಳಿ ಈ ಒಂದು ಎಲ್ಲ ನವೀಕೃತವಾದ ಬ್ಯಾಂಕ್ನ ವ್ಯವಸ್ಥೆ ಮಾಡಿದ್ದೀವಿ. ಈ ನಮ್ಮ ಆಡಳಿತ ಮಂಡಳಿ ಏನು ಹಾಗೆ ತುಂಬ ಸಹಕಾರನ ಕೊಡ್ತಿದ್ದಾರೆ. ಮತ್ತು ನಾಳೆಯಿಂದ ನಮ್ಮ ಇಲ್ಲಿ ಹೆಚ್ಚು ಕಡಿಮೆ ಒಂದು ತೊಂಬತ್ತರಿಂದ ನೂರು ಸ್ತ್ರೀ ಶಕ್ತಿ ಸಂಘಗಳಿದೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ. ಅವರೆಲ್ಲರೂ ಇಲ್ಲೇ ನಮ್ಮ ಮುಂದಿನ ದಿನಗಳಲ್ಲಿ ಹಣಕಾಸಿನ ವ್ಯವಹಾರ ಮತ್ತು ಖಾತೆ ತೆರೆದು ಇಲ್ಲೇ ಮಾಡಲಿ, ಮತ್ತು ಎಲ್ಲ ಗ್ರಾಹಕರು ಇಲ್ಲೇ ಮಾಡಲಿ, ಇಲ್ಲೇ ಮಾಡಲಿ ಅಂತ ಕೇಳ್ಕೊಳ್ತಾ, ಮತ್ತು ಅತಿ ಶೀಘ್ರದಲ್ಲೇ ನಮ್ಮ ಇಂಡ್ಲವಾಡಿ ಗ್ರಾಮದಲ್ಲಿ ಒಂದು ಬ್ಯಾಂಕ್ನ ಶಾಖೆಯನ್ನು ಕೂಡ ಅಲ್ಲಿ ತೆರೆಯಲಿ ತೆರೆ ತೆರೆಯೋದಿದ್ದೇವೆ. ಯಾಕಂದರೆ ಅಲ್ಲಿ ನಮ್ಮ ಕರ್ನಾಟಕ ಹೌಸಿಂಗ್ ಬೋರ್ಡಿಂದ ಸುಮಾರು ಎರಡು ಸಾವಿರ ಎಕರೆ ಅಕ್ವೈರ್ ಆಗಿದೆ. ತುಂಬ ಹಣಕಾಸಿನ ವ್ಯವಹಾರ ಅಲ್ಲಿದೆ. ಈಗ ನಾವು ಇಲ್ಲಿಂದ ಒಂದು ಬ್ಯಾಂಕಿಗೆ ಕಮರ್ಷ್ ಯಾವುದೇ ಕಮರ್ಷಿಯಲ್ ಬ್ಯಾಂಕ್ ಹೋಗ್ಬೇಕಾದ್ರೆ ಹತ್ತರಿಂದ ಹದಿನೈದು ಕಿಲೋಮೀಟ್ರ್ ಹೋಗಬೇಕು. ನಮ್ಮ ಬ್ಯಾಂಕ್ ನಮ್ಮ ಹಳ್ಳಿ ವ್ಯಾಪ್ತಿನಲ್ಲೇ ಒಂದು ಬ್ಯಾಂಕ್ ಹಣ ಬ್ಯಾಂಕ್ ಇದ್ದರೆ ಎಲ್ಲರಿಗೂ ಅನುಕೂಲ ಆಗ್ತದೆ ಅಂತೇಳಿ ಈ ಒಂದು ಬ್ಯಾಂಕ್ನ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲರೂ ಇದನ್ನು ಸದುಪಯೋಗ ಪಡಿಸ್ಬೇಕು ಅಂತೇಳಿ ಎಲ್ಲನೂ ಕೇಳ್ಕೊಳ್ತೀನಿ.
ಉಪಾಧ್ಯಕ್ಷ.
ಸೇವಾ ಸಹಕಾರ ಸಂಘ ಬ್ಯಾಂಕ್ ನಿಯಮಿತದಿಂದ ಈಗಿನ ಮಟ್ಟಕ್ಕೆ ಬ್ಯಾಂಕಿಂಗ್ ವ್ಯವಹಾರ ನಡೆದಿದ್ದು, ನವೀಕೃತವಾದಂಥ ಕೇಂದ್ರ ವ್ಯವಹಾರ ನಡೆದಿದ್ದು, ಅದಕ್ಕೆ ಆಡಳಿತ ಮಂಡಳಿ ಮತ್ತು ಬ್ಯಾಂಕಿನವ್ರನ್ನ ನಾವು ಕೇಳಿಕೊಂಡಿದ್ದಕ್ಕೆ ಅವರು ಗಣಕೀಕೃತ ಅಥವಾ ಬ್ಯಾಂಕನ್ನು ವ್ಯವಹಾರನ ಮುಂದುವರ್ಸೋದಕ್ಕೆ ಹೇಳಿದ್ದಾರೆ. ಹಾಗೂ ಇದುವರೆಗೂ ಈ ನಮ್ಮ ಬ್ಯಾಂಕಿಂಗು ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನ ನಡೆಸಿರಲಿಲ್ಲ. ಈಗ ನಾವು ಮೂರು ತಿಂಗಳಿಂದ ಆಯ್ಕೆಯಾಗಿ ಬಂದ ಮೇಲೆ, ಅದರಲ್ಲೂ ನಮ್ಮ ಅಧ್ಯಕ್ಷರ ಸಮ್ಮುಖದಿಂದ ಈ ವೇಳೆಗೆ ಅಭಿವೃದ್ಧಿ ಕಾರ್ಯಗಳಿಗೆ ಅನುಕೂಲ ಮಾಡಿಕೊಟ್ಟಿರುವುದರಿಂದ ಬ್ಯಾಂಕಿಂಗ್ ವ್ಯವಹಾರಗಳು ಸುತ್ತಮುತ್ತ ಗ್ರಾಮಸ್ಥರು, ಸ್ತ್ರೀ ಸಂಘಗಳು ಹಾಗೂ ಜನತೆ, ರೈತರು ಪರವಾಗಿ ಬ್ಯಾಂಕಿಂಗ್ ಅಕೌಂಟ್ಗಳನ್ನ ಖಾತೆ ಓಪನ್ಗಳು ಮಾಡಿಕೊಂಡು ಮುಂದುವರಿಸಬೇಕಾಗಿ ಕೋರ್ಕೊಳ್ತೀವಿ.
ಸಹಕಾರ ಪತ್ತಿನ ಸಂಘದ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ಕೃಷ್ಣಮೂರ್ತಿಯವರು ಈಗಾಗಲೇ ಅವರು ಏನು ಪ್ರೆಸ್ ಮೀಟ್ ಮುಖಾಂತರ ತಮಗೆ ಅವರ ಅನಿಸಿಕೆಗಳನ್ನ ಹೇಳಿದ ಪ್ರಕಾರ ರೈತರು ಸಹ ಅವ್ರಿಗೆ ಸಹಕಾರ ಕೊಟ್ಟು ಇಲ್ಲಿ ಎಲ್ಲ ಟ್ರಾನ್ಸಾಕ್ಷನ್ನ ಹಣಕಾಸಿನ ವಹಿವಾಟುಗಳನ್ನು ಇದೇ ಬ್ಯಾಂಕ್ನಲ್ಲಿ ಮಾಡ್ತಾ ಇಂಡ್ಲವಾಡಿ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಜನರು ಈ ಸಹಕಾರ ಸಂಘಕ್ಕೆ ಸಹಕಾರ ಕೊಡಬೇಕು. ಅದೇ ರೀತಿ ಏನು ಇದು ಸಣ್ಣದಿರ್ಬೋದು, ಏನು ವ್ಯವಸಾಯ ಸೇವಾ ಸಹಕಾರ ಸಂಘ, ಅದು ಮುಂದೆ ಕೂಡ ಅವರ ಭವಿಷ್ಯನ ರೂಪಿಸ್ತಕ್ಕಂಥ ಒಂದು ವ್ಯವಸ್ಥೆಯಾಗಿ ಆಗೋದರಲ್ಲಿ ತಪ್ಪಿಲ್ಲ. ಆದ್ದರಿಂದ ಈ ಮುಂದೆ ಏನು ಇಂಡ್ಲವಾಡಿನಲ್ಲಿ ಬ್ರ್ಯಾಂಚ್ ಆಫೀಸು ಎಲ್ಲ ಸೌಲಭ್ಯಗಳನ್ನು ಮಾಡಿದ್ದೇ ಆದರೆ ಇಲ್ಲಿನ ಏನು ಸಹಕಾರ ಸಂಘದ ಎಲ್ಲ ಸಹಕಾರದ ಸದಸ್ಯರಿಗೆ ಅನುಕೂಲ ಆಗ್ತದೆ ಮತ್ತು ಎಲ್ಲ ಜನರಿಗೆಲ್ಲರಿಗೂ ಕೂಡ ಅನುಕೂಲ ಆಗ್ತದೆ. ಆ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಲಿ, ಈ ಸಂಘ ಒಳ್ಳೆಯ ರೀತಿಯಲ್ಲಿ ನಡೀಲಿ ಅಂತ ಶುಭವನ್ನು ಹಾರೈಸ್ತೀನಿ.
ಓಕೆ.